ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೀನೆ ತಂದವು, ನಿನ್ನಂದ ತಂದವು, ಅಂತರಂಗ ತುಂಬಿಕೊಂಡ ಮಾತು ತಂದವು.
ನೀನೇ ಚಂದವೋ ನಿರಂಗ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ.
ನೂರಾರು ಜನ್ಮದ ಗೆಳತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ.
ಪ್ರೇಮಿಯೋ ಹಾಡುವ ಲೋಕವೇ ಸುಂದರ.
ನೀನಿದ್ದ ಊರಲಿ ಎಲ್ಲವೂ ಸುಂದರ.
ಈ ಕಂದಿ ಪಾಪಡೆ ಈ ಸುಂದರ ಸುಂದರ ಸುಂದರ.
ಲಲಲಲಲ ಲಲಲಲಲ ಲಲಲಲಲ
ನೋಡು ರಾಜ, ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಬದುಕೋಕೆ ನನ್ನ ಕೈಯಿಂದ ಆಗೋದಿಲ್ಲ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಉಸಿರು. ಈ ಪ್ರೀತಿ ಎಂಬ ಪಯಣದಲ್ಲಿ ಬದುಕಿದ್ರೂ ನಿನ್ ಜೊತೆಗೆ, ಸತ್ರು ನಿನ್ ಜೊತೆಗೆ. ನೀನು ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ತಾನೇ?
ಖಂಡಿತ ಇಲ್ಲ. ಈ ಸೂರ್ಯ ನಂಬಿ ಬಂದವರನ್ನು ಯಾವತ್ತೂ ಕೈ ಬಿಟ್ಟಿಲ್ಲ, ಮುಂದೆ ಬಿಡುವುದು ಇಲ್ಲ. ಈಗ ತಾನೇ ನಮ್ಮಿಬ್ಬರ ಅಮರವಾದ ಹೃದಯಗಳು ಒಂದಾಗಿವೆ ಅಂದ ಮೇಲೆ ಸದ್ಯದಲ್ಲೇ ಈ ನಿನ್ನ ಕೈ ಹಿಡಿದು ಈ ಮನೆ ತುಂಬಿಸಿಕೊಳ್ಳುತ್ತೇನೆ.
ಸದ್ಯ ಕೈ ಬಿಟ್ರೆ ಸಾಕಾಗಿದೆ ನನಗೆ. ಅಂತೂ ಇವನಿಗೆ ಪ್ರೀತಿಯ ಹುಚ್ಚು ಹಿಡಿಸಿದೆ. ಅದು ಸೂರ್ಯನ, ಇನ್ ಹೋಗ್ ಬರ್ಲಾ?
ಸ್ವಲ್ಪ ತಾಳು ಮೋನಿಕಾ, ನನ್ನ ತಾಯಿ ಹೊಲದಿಂದ ಬರುವ ಸಮಯವಾಗಿದೆ. ಅವಳಿಗೆ ನಿನ್ನ ಪರಿಚಯ ಮಾಡಿಸಿಕೊಡುತ್ತೇನೆ. ಅವಳ ಕೈ ತುತ್ತು ಉಂಡು ಹೋಗುವೆಯಂತೆ.
ಏನು, ದನ ಕರಗಳ ಸೆಗಣಿಯ ಹೊಲಸು ವಾಸನೆಯಲ್ಲಿ ನಾನು ಊಟ ಮಾಡ್ಬೇಕಾ? ಇಲ್ಲಿಂದ ಬಿಟ್ರೆ ಸಾಕಾಗಿದೆ ನನಗೆ. ಅದು ಸೂರ್ಯ, ಇನ್ನೊಂದ್ಸರಿ ಬಂದಾಗ ಖಂಡಿತವಾಗಿ ಊಟ ಮಾಡ್ತೀನಿ. ನಾನು ಹೋಗಿ ಬರ್ಲಾ? ಬಾಯ್.
ಹುಚ್ಚು ಹುಡುಗಿ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಾಳೆ. ಆದರೂ ನನ್ನ ಹುಡುಗಿ ಹೃದಯವಂತೆ. ಇರಲಿ, ರಾಮನ ಎಷ್ಟು ಹುಡುಕಿದರೂ ಸಿಗುತ್ತಿಲ್ಲ. ನನ್ನ ಗೆಳೆಯ ಹುಲಿಯಾನು ಕೂಡ ಅವನ ಹುಡುಕಾಟದಲ್ಲಿ ಮಗ್ನನಾಗಿದ್ದಾನೆ. ರೈತರ ಕಣ್ಣೀರು ಒರೆಸುವ ಪ್ರಗತಿಪರ ರೈತ ರಾಮಣ್ಣ ಇನ್ನಿಲ್ಲ ಎಂದರೆ, ಏ ದೇವರೇ, ಈ ರೈತರ ಕಣ್ಣೀರಿಗೆ ಆಸರೆ ಯಾರು? ಈ ರೈತರ ಕಣ್ಣೀರಿಗೆ ಆಸರೆ ಯಾರು?
ಜೀತ.